Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೆಚ್ಚುವರಿ ಹಾಸಿಗೆ ದಿಂಬು ಇಲ್ಲದೆ ಇರುವ ಕಾರಣ, ಅಂದರೆ ಹೆಚ್ಚುವರಿ ದಿಂಬಿಲ್ಲ, ಹಾಸಿಗೆ ಇಲ್ಲ, ವಿಚಾರಣಾಧೀನ ಖೈದಿಗೆ ಅದು ಕೊಡೋದು ಇಲ್ಲ ಅಂತ ಹೇಳಿದ್ದಾರೆ. ಕನಿಷ್ಠ ಸೌಲಭ್ಯವಿದೆ ಅಂತ ಹೇಳಿ ಕಾನೂನು ಪ್ರಾಧಿಕಾರ ವರದಿಯನ್ನು ಸಲ್ಲಿಸಿದೆ. ಆದರೆ ಕಾನೂನು ಪ್ರಾಧಿಕಾರದ ವರದಿಗೆ ನಟ ದರ್ಶನ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇದರ ಮಧ್ಯೆ ಬಿಟ್ಟು ಬಿಡದೆ ಕಾಡ್ತಾ ಇದೆಯಂತೆ ಬೆನ್ನು ನೋವು. ಕುಟುಂಬಸ್ಥರು ಬಂದರೆ ಸರತಿ ಸಾಲಿನಲ್ಲಿ ನಿಂತು ಎರಡು ಗಂಟೆ ಕಾಯಬೇಕು. ಇದೆಲ್ಲದರ ನಡುವೆ ಬೇಸರದಲ್ಲೇ ಕಾಲ ಕಳೀತಾ ಇದ್ದಾರೆ ನಟ ದರ್ಶನ್. ನೋಡಿ ಹೆಂಗಿದೆ ಕಾಲ, ಹೆಂಗಿದೆ ಕಾಲ. ದರ್ಶನ್ ಅಭಿಮಾನಿಗಳು ನೋಡಬೇಕು ಅಂತ ಹೇಳಿದ್ರೆ ಸರತಿ ಸಾಲಿನಲ್ಲಿ ಎರಡು ಗಂಟೆ ಮೂರು ಗಂಟೆ ದಿನವಿಡೀ ಕಾದು ದರ್ಶನನ್ನ ನೋಡಿ ಹೋಗ್ತಾ ಇದ್ದಾರೆ ಅಭಿಮಾನಿಗಳು. ಈಗಲೂ ಕೂಡ ನಟ ದರ್ಶನ್ ಅವರನ್ನು ನೋಡಲಿಕ್ಕೆ ಕಾಯಬೇಕು ಎರಡು ಗಂಟೆ. ಎಲ್ಲಿ? ಮನೆಯ ಮುಂದೆ ಅಲ್ಲ, ಹುಟ್ಟುಹಬ್ಬದ ದಿನ ಸಂಭ್ರಮದ ದಿನ ಅಲ್ಲ, ಸಂಭ್ರಮದ ಕ್ಷಣ ಅಲ್ಲ, ಜೈಲಿನಲ್ಲಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದರ್ಶನ ನೋಡಲಿಕ್ಕೆ ಎರಡು ಗಂಟೆ ಮೂರು ಗಂಟೆ ಕ್ಯೂನಲ್ಲಿ ನಿಲ್ಲಬೇಕು. ಅವರ ಮನೆಯವರು, ಕುಟುಂಬಸ್ಥರು ಕ್ಯೂನಲ್ಲಿ ನಿಲ್ಲಬೇಕು. ಜೈಲಿನ ನಿಯಮಗಳ ಅಡಿಯಲ್ಲಿ ಅವರು ಕಾಯಬೇಕು, ಬರಬೇಕು, ಭೇಟಿಯಾಗಬೇಕು, ಹೋಗಬೇಕು. ಇತ್ತ ತಾನಿದ್ದ ಜಾಗದಲ್ಲಿಯೂ ಕೂಡ ಸಂತಸ ಇಲ್ಲ, ಸಂತಸ ಹೋಗಲಿ, ಸಮಾಧಾನ ಇಲ್ಲ. ಒಂದು ಕನಿಷ್ಠ ಹಾಸಿಗೆ ದಿಂಬು ಇಲ್ಲ, ಅಂದರೆ ಎಕ್ಸ್ಟ್ರಾ ಇಲ್ಲ. ಕನಿಷ್ಠ ಸೌಲಭ್ಯಗಳೇನು ಕೊಟ್ಟಿದ್ದಾರೋ ಅದನ್ನು ಸರಿಯಾಗಿ ಕೊಟ್ಟಿದ್ದಾರೆ ಅಂತ ಪ್ರಾಧಿಕಾರ ಕೂಡ ವರದಿಯನ್ನು ಸಲ್ಲಿಕೆ ಮಾಡಿದೆ. ತಾನಿದ್ದ ಜಾಗದಲ್ಲೂ ಸುಖ ಇಲ್ಲ, ನೆಮ್ಮದಿ ಇಲ್ಲ, ತನ್ನ ಕಾರಣಕ್ಕಾಗಿ ತನ್ನವರಿಗೂ ನೆಮ್ಮದಿ ಇಲ್ಲ. ಇಂಥ ದೀಪಾವಳಿಯನ್ನು ಅವರ ಕುಟುಂಬ ಇವತ್ತು ನೋಡ್ತಾ ಇದೆ. ಇದೆಲ್ಲದಕ್ಕೂ ಕೂಡ ನಟ ದರ್ಶನ್ ಇದ್ದ ಜಾಗದಲ್ಲಿಯೇ ನೊಂದುಕೊಳ್ತಾ ಇದ್ದಾರಂತೆ.